ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು ದೆಹಲಿಯಲ್ಲಿ ನಿನ್ನೆ ನೇಪಾಳದ ತಮ್ಮ ಸಹವರ್ತಿ ಅನಿಲ್ ಕುಮಾರ್ ಸಿನ್ಹಾ ಅವರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಿದರು. ಈ ಸಭೆಯಲ್ಲಿ ಭಾರತ ಮತ್ತು ನೇಪಾಳ ನಡುವಿನ ಸಾರಿಗೆ ಒಪ್ಪಂದಕ್ಕೆ ಶಿಷ್ಟಾಚಾರ ತಿದ್ದುಪಡಿ ಮಾಡುವ ವಿನಿಮಯ ಪತ್ರವನ್ನು ಎರಡೂ ದೇಶಗಳು ಪರಸ್ಪರ ವಿನಿಮಯ ಮಾಡಿಕೊಂಡವು. ಈ ಪತ್ರವು ಜೋಗ್ಬಾನಿ ಬಿರಾಟ್ನಗರ್ ರೈಲು ಸಂಪರ್ಕದ ಉದ್ದಕ್ಕೂ ಕಂಟೈನರೇಟೆಡ್ ಮತ್ತು ಬೃಹತ್ ಸರಕು ಎರಡಕ್ಕೂ ನೇರ ರೈಲು ಸಂಪರ್ಕವನ್ನು ಸಕ್ರಿಯಗೊಳಿಸುತ್ತದೆ ಎಂದು ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ ತಿಳಿಸಿದೆ. ಈ ಉಪಕ್ರಮವು ಕೋಲ್ಕತ್ತಾ ಮತ್ತು ವಿಶಾಖಪಟ್ಟಣಂ ಬಂದರುಗಳಿಗಿಂತ ನೇಪಾಳದ ಕಸ್ಟಮ್ಸ್ ಯಾರ್ಡ್ ಕಾರ್ಗೋ ಸ್ಟೇಷನ್ಗೆ ಸಾಗಣೆಯನ್ನು ಸುಗಮಗೊಳಿಸುತ್ತದೆ ಎಂದು ಹೇಳಿದೆ. ಈ ಉಪಕ್ರಮವು ಎರಡೂ ದೇಶಗಳ ನಡುವಿನ ಬಹುಮಾದರಿ ವ್ಯಾಪಾರ ಸಂಪರ್ಕವನ್ನು ಮತ್ತು ಮೂರನೇ ದೇಶಗಳೊಂದಿಗೆ ನೇಪಾಳದ ವ್ಯಾಪಾರವನ್ನು ಬಲಪಡಿಸುತ್ತಿದೆ ಎಂದು ಸಚಿವಾಲಯ ಹೇಳಿದೆ. ಭಾರತದ ಅನುದಾನದ ನೆರವಿನೊಂದಿಗೆ ನಿರ್ಮಿಸಲಾದ ಈ ರೈಲು ಸಂಪರ್ಕವನ್ನು ಭಾರತ ಮತ್ತು ನೇಪಾಳದ ಪ್ರಧಾನಮಂತ್ರಿಗಳು ಜೂನ್ 1, 2023ರಂದು ಜಂಟಿಯಾಗಿ ಉದ್ಘಾಟಿಸಿದ್ದರು. ಈ ಹೊಸ ಕ್ರಮಗಳು ಎರಡೂ ದೇಶಗಳ ನಡುವಿನ ಆರ್ಥಿಕ ಮತ್ತು ವಾಣಿಜ್ಯ ಸಂಪರ್ಕಗಳನ್ನು ಮತ್ತಷ್ಟು ಕ್ರೋಢೀಕರಿಸುವ ನಿರೀಕ್ಷೆಯಿದೆ.